Hello friends, welcome back to our channel. ಬನ್ನಿ, ಈಗ ನಾನಿವತ್ತು ತುಂಬಾ ಒಂದು ಸ್ಪೆಷಲ್ ಆಗಿರೋ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಏನಂತೀರಾ, ತವ್ರ ಮನೆಯಿಂದ ಬಾಗಿಣ ಬಂದಾಯಿತು ನನಗೆ ಗೌರಿ habbakke. ಅಂದರೆ ಗಣೇಶ ಗೌರಿ habbakke ಪ್ರತಿಯೊಬ್ಬ ಹೆಣ್ಮಗಳು ಕಾಯ್ತಿರ್ತಾಳೆ ತನ್ನ ತವ್ರ ಮನೆಯಿಂದ ಬಾಗಿಣ ಬರಬೇಕು ಅಂತ. ಮತ್ತು ಆ ಬಾಗಿಣ ತುಂಬಾ ಶ್ರೇಷ್ಠ, ನಾವು ತವ್ರ ಮನೆಯಿಂದ ತಗೊಳ್ಳುವಂತಹ ಬಾಗಿಣ ಅಲ್ವಾ. ಸೊ ನಾನು ಕಾಯ್ತಾ ಇದ್ದೆ. ಬಟ್ ನನಗೆ ಎರಡು ವರ್ಷದಿಂದ ನಮ್ಮ ತವ್ರ ಮನೆಯವ್ರು ಏನು ಮಾಡ್ತಿದ್ರು ಅಂದರೆ, ನಾನು ಸ್ವಲ್ಪ ದೂರದಲ್ಲಿದ್ದೀನಿ ಅಂತ ಕೊರಿಯರ್ ಮಾಡಿ ಕಳಿಸ್ಬಿಡ್ತಿದ್ರು, ಅಥವಾ ನಾನು ದೀಪಾವಳಿಗೆ ಹೋದಾಗ ಕೊಡ್ತಿದ್ರು. ನಂಗೆ ಗೌರಿ habbakke ಬಾಗಿಣನೇ ಸಿಗ್ತಿರ್ಲಿಲ್ಲ. ತುಂಬ ಅಂದರೆ ತುಂಬ ಬೇಜಾರಾಗ್ತಿತ್ತು. ನಾನು ಕೊಡ್ತಿದ್ರು, ಬಟ್ ಈ ಟೈಮಲ್ಲಿ ಕೊಡ್ತಿರ್ಲಿಲ್ಲ. ಅದಕ್ಕೆ ನಾನು ಲಾಸ್ಟ್ ಇಯರ್ ಅವ್ರಿಗೆ ಹೇಳಿದ್ದೆ, ನೀವು ಬಾಗಿಣ ಕೊಡೋಂಗಿದ್ರೆ ನಮ್ಮ ಮನೆಗೆ ಬಂದು ಕೊಡಬೇಕು, ಇಲ್ಲಾಂದರೆ ನಾನು ತೊಗೊಳಲ್ಲ, ನನಗೆ ಅದೇನೋ ಒಂದು ಆಸೆ, ನೀವೇ ಬಂದು ನನಗೆ ಕೊಡಬೇಕು ಅಂತ ಅಂತ ಹೇಳಿದ್ದೆ. ಸೊ ಈ ಸರ್ತಿ ಅದು ನೆರವೇರ್ತು. ನೋಡ್ತಿರ್ಬೋದು, ನನ್ನ ತಮ್ಮನ ಹೆಂಡ್ತಿ ಅಂದರೆ ನನಗೆ ಎರಡೆರಡು ಬಾಗಿಣ ಬರುತ್ತೆ, ಎರಡೆರಡು ತವರು ನನಗೆ. ನಾನು ತುಂಬಾ ಅದೃಷ್ಟವಂತಲು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಚಿಕ್ಕಪ್ಪ ನನ್ನನ್ನು ಸಾಕ್ಕೊಂಡಿದ್ದರಿಂದ ಅವರೊಂದು ಬಾಗಿಣ ಕೊಡ್ತಾರೆ ನನಗೆ, ಹಾಗೆ ನಮ್ಮ ಅಮ್ಮ ಕೂಡ ಒಂದು ಬಾಗಿಣ, ಎರಡು ತವ್ರ ಮನೆ ಬಾಗಿಣ ನನಗೆ ಈ ಗೌರಿ habbakke ಬಂದು ಸೇರುತ್ತೆ. ಇಲ್ಲಿ ನೋಡ್ತಿರೋದು ನನ್ನ ತಮ್ಮನ ಹೆಂಡ್ತಿ, ರೀಸೆಂಟಾಗಿ ಮದುವೆ ಆಗಿದೆ. ಇವ್ರನ್ನ ನಾನಿವತ್ತು ಊಟಕ್ಕೆ ಕೂಡ ಕರೆದಿದ್ದೆ. ಒಂದು two and half months three ಮಂತ್ಸೇ ಆಗೋಗ್ತದೆ. ಬಟ್ ನನಗೆ ಕಾರಣಾಂತರಗಳಿಂದ ಕರೆಯೋಕ್ಕಾಗಿರಲಿಲ್ಲ. ಈಗ ಕರೆದೆ, ಅವರು ಬಾಗಿಣ ಜೊತೆಗೆ ಊಟಕ್ಕೆ ಬಂದಿದ್ದಾರೆ. ಸೊ ನಮ್ಮ ಚಿಕ್ಕಮ್ಮ ಕೊಡಬೇಕಾಗಿದ್ದ ಬಾಗಿಣನ ಅವ್ರ ಸೊಸೆ ಬಂದು ಇವತ್ತು ನನಗೆ ಕೊಟ್ಟರು. ಅವಳು ನನ್ನ ಪ್ರೀತಿಯ ತಮ್ಮನ ಹೆಂಡ್ತಿ. ಏಕೆಂದರೆ ನಾನು ನನ್ನ ತಮ್ಮ ತುಂಬಾ ಜೊತೆ ಜೊತೆಯಾಗಿ ಬೆಳೆದಿದ್ದು, ಒಂದೇ ಮನೇಲಿ ಇದ್ದಿದ್ದಲ್ವ, ಚಿಕ್ಕಪ್ಪನ ಮನೇಲಿ. ಹಾಗಾಗಿ ತುಂಬ ಒಂದು ಅಟ್ಯಾಚ್ಮೆಂಟ್ ಜಾಸ್ತಿ ಇದೆ. ಸೊ ನನ್ನ ತಮ್ಮನ ಹೆಂಡ್ತಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ನಮ್ಮ ಜೊತೆ ಎಲ್ಲ ಮಿಂಗಲ್ ಆಗ್ತಾಳೆ. ಮತ್ತು ಇದು ಏನಂತೀರಿ, ಮುಂಚೆನೇ ಗೊತ್ತಿದ್ದಿದ್ದು ಹುಡುಗಿ, ಅಂದರೆ ಅವನಿಗೆ ಅತ್ತೆ ಮಗಳೇ ಆಗಬೇಕು, ರಿಲೇಷನಲ್ಲೇ ಮದುವೆ ಮಾಡ್ಕೊಂಡಿದ್ದು. ಹಾಗಾಗಿ ನಮಗೇನು ಹೊಸ ಹುಡುಗಿ ಅಲ್ಲ. ಸೊ ತುಂಬ ಚೆನ್ನಾಗಿ ನಮ್ಮ ಫ್ಯಾಮಿಲಿಗೆ ಬೇಗನೆ ಅಡ್ಜಸ್ಟ್ ಆಗಿದ್ದಾಳೆ, ಮೊದಲೇ ಎಲ್ಲ ಪರಿಚಯ ಇದ್ದಿದ್ದರಿಂದ. ಸೊ ನೋಡ್ತಾ ಇರ್ಬೋದು, ಈಗ ಅಮ್ಮನ ಕೂಡ ನನಗೆ ಬಾಗಿನ ಕೊಡ್ತಾಯಿದ್ದಾರೆ. ಅಮ್ಮ ಕೊಡಬಾರ್ದು ಅಂತ ಹೇಳಿ ನನ್ನ ತಂಗಿಗೆ ಹೇಳಿದ್ರು ಕೊಡು ಅಂತ. ಬಟ್ ನಾನು ಅದನ್ನೆಲ್ಲ ಏನೂ ನೋಡಲ್ಲ, ಆದರೆ ಅಮ್ಮ ಪರವಾಗಿಲ್ಲ ಬೇಡ, ತಂಗಿ ಇದ್ದಾಳಲ್ಲ ಅವಳ ಕೈಯಲ್ಲೇ ಕೊಡಿಸ್ತಾಯಿದ್ರು. ಸೊ ನಂಗೆ ಒಟ್ಟಾರೆ ಹೇಳಬೇಕು ಅಂದರೆ ಇವತ್ತು ತುಂಬ ಅಂದರೆ ತುಂಬ ಖುಷಿಯಾದ ಒಂದು ದಿನ ಆಗಿತ್ತು. ಸೊ ನನ್ನ ಆಸೆ ಆಸೆ ಎರಡು ವರ್ಷದಿಂದ ಇದು ನೆರವೇರಿರಲಿಲ್ಲ. ಸೊ ಈಗ ಒಂದೆರಡು ವರ್ಷದ ಆದಮೇಲೆ ನಂಗೆ ಮತ್ತೆ ಮೊದಲೇ ಯಾವ ರೀತಿ ಮನೆಗೆ ಬಂದು ಕೊಡ್ತಿದ್ರು ಅದೇ ರೀತಿ ಕೊಡ್ತಾ ಇದ್ದಾರೆ. ಇನ್ನೇನು ಬೇರೆ ವಿಚಾರ ಇಲ್ಲ. ದೂರ, ನಾನು ಸ್ವಲ್ಪ ದೂರದಲ್ಲಿರೋದ್ರಿಂದ ಅವ್ರಿಗೆ ಬಂದು ಹೋಗೋಕ್ಕೆ ಕಷ್ಟ ಆಗ್ತಿತ್ತು, ಆದ್ದರಿಂದ ಈ ರೀತಿ ಮಾಡಿದ್ರಷ್ಟೇ. ಬಟ್ ಈಗ ಆ ಒಂದು ಆಸೆ ಕೂಡ ನಾನಿವತ್ತು ನೆರವೇರಿತು. ಹಾಗೆಯೇ ನನ್ನ ತಮ್ಮ ತಮ್ಮನ ಹೆಂಡ್ತಿನ ಊಟಕ್ಕೆ ಕರೆದಿದ್ದು ಕೂಡ ಅಷ್ಟೇ ನಂಗೆ ತುಂಬಾ ಒಂದು ಖುಷಿಯಾದ ಒಂದು ದಿನ ಆಗಿತ್ತು ಸ್ನೇಹಿತರೆ. ಬನ್ನಿ ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅನ್ನೋದನ್ನು ನೀವು ನೋಡ್ಬೋದು ಈ ವಿಡಿಯೋದಲ್ಲಿ. ತುಂಬಾ ಒಂದು ಖುಷಿ ಪಡ್ತೀರಾ ನೀವು ಕೂಡ. ವಿಡಿಯೋ ಚೆನ್ನಾಗಿದೆ, ಕೊನೆವರೆಗೂ ವಾಚ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ. ಹಾಗೆ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೂಡ ಕೊಡಿ. ಸೊ ಈಗ ನೋಡಿ, ಬಾಗಿನ ಎಲ್ಲ ತೊಗೊಂಡು ನಾನು ದೇವ್ರ ಮನೇಲಿ ಇಟ್ಟಿದ್ದೀನಿ. ಸ್ವಲ್ಪ ಹೊತ್ತು ನಾವು ಯಾವುದೇ ಕುಂಕುಮ ಅರ್ಶಿನ ಏನಾದ್ರು ತೊಗೊಂಡ್ರೆ ಅದನ್ನು ದೇವ್ರ ಮನೇಲಿ ಇಟ್ಟು ನಂತರ ತೊಗೊಳ್ಳೋಂತಹ ಒಂದು ಅಭ್ಯಾಸ.
ಅಮ್ಮಮ್ಮಂಗೆ ಕಾಲ್ ನಮಸ್ಕಾರ ಹಾಕ್ತೀನಿ. ತಡಿ ಮಾತಾಡ್ತೀನಿ.
ಸೊ ದೇವರ ಆಶೀರ್ವಾದ ಕೂಡ ಅಲ್ಲಿ ಸಿಗುತ್ತೆ. ನಮ್ಮ ನನ್ನ ತವರು ಕೂಡ ಅಷ್ಟೇ, ನೂರು ಕಾಲ ಸುಖವಾಗಿ ಅವ್ರಿಗೆ ಯಾವುದೇ ರೀತಿ ಕಷ್ಟ ಬರ್ದಲೇ ಸುಖವಾಗಿ ನನ್ನ ತವರು ಇರಲಿ ಅಂತ ನಾನು ಕೂಡ ದೇವ್ರ ಹತ್ರ ಬೇಡಿಕೊಂಡು ದೇವ್ರಿಗೂ ಕೂಡ ನಮಸ್ಕಾರ ಹಾಕಿ ನಂತರ ಅಮ್ಮನ ಆಶೀರ್ವಾದ ಕೂಡ ತಗೊಂಡೆ.
ಕೆಳಗಡೆ ಆನ್ ಆಗಿದೆ ದೊಡ್ಡಿ.
ಸೊ ಅಮ್ಮ ಕೂಡ ಅಷ್ಟೇ, ಯಾವಾಗೇ ಆಶೀರ್ವಾದ ಮಾಡು ಮನಸ್ಸು ತುಂಬಿ ಆಶೀರ್ವಾದ ಮಾಡ್ತಾರೆ ಪ್ರತಿಯೊಬ್ಬ ತಾಯಿನೂ ಅಷ್ಟೇ ಅಲ್ವಾ. ನೀವು ನೋಡ್ತಿರ್ಬೋದು ಇಲ್ಲಿ. ಸೊ ಈ ಎಲ್ಲ ಒಂದು ನಾನು ಈ ವಿಡಿಯೋ ಎಡಿಟ್ ಮಾಡಿದಾಗ ನನಗೆ ಒಂಥರ ಎಮೋಷ್ನಲ್ ಕೂಡ ಅದೇ.
ಹಂಗ್ ಮಾಡ್ಬೇಕು, ಹಂಗ್ ಮಾಡ್ರೆ ಆಗಲ್ಲ ನಂಗೆ ವಿಡಿಯೋದು.
ಅಪ್ಪ ಇದ್ದಿದ್ರೆ ಅವರು ಕೂಡ ಬಂದಿರೋರು, ಅವ್ರು ಕೂಡ ಆಶೀರ್ವಾದ ಮಾಡಿರೋರು ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಲ್ಲದಕ್ಕೂ ಕೇಳ್ಕೊಂಬಂದಿರಬೇಕು. ಅಪ್ಪ ಅಮ್ಮನ ನಾವಿರೋವರೆಗೂ ಕೊನೆಯವರೆಗೂ ಅವರು ಕೂಡ ನಮ್ಮ ಜೊತೆಯಲ್ಲಿರೋದು ಆ ಪುಣ್ಯನೇ ಬೇರೆ. ಸೊ ಬಿಡಿ, ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ಈಗ ಎಲ್ಲರಿಗೂ ಬ್ರೇಕ್ಫಾಸ್ಟ್ ಕೊಟ್ಟೆ. ಇನ್ನು ನನ್ನ ತಮ್ಮನ ಹೆಂಡತಿ ಅಂತೂ ಹೇಗೆ ಅಂದರೆ ಕುಂಕುಮ ಕೊಡೋರ್ಗೂ ಅವಳು ಬ್ರೇಕ್ಫಾಸ್ಟ್ ಕೂಡ ಮಾಡಿಲ್ಲ, ತಿನ್ನು ಆಮೇಲೆ ಕೊಡುವಂತೆ ಅಂದರೆ, ಇಲ್ಲ ಅಕ್ಕ ನೀವು ಬನ್ನಿ, ಫಸ್ಟು ನಿಮಗೆ ಕುಂಕುಮ ಕೊಡಬೇಕು ನಾನು, ಆಮೇಲೆ ನಾನು ಬ್ರೇಕ್ಫಾಸ್ಟ್
ನೋಡಿ ಈ
ಅದು
ಮಾಡ್ತೀನಿ ಅಂತ ಹೇಳ್ತಾಯಿದ್ಲು.
ಅಣ್ಣ
ಹಿಡಿಯಕ್ ಹೇಳಿಲ್ಲ ನಿಂಗೆ.
ಸೊ ಅವ್ರ ಅತ್ತೆ ಹೇಳಿ ಕಳಿಸಿದ್ರಂತೆ, ಹೋಗಿದ ತಕ್ಷಣ ಕುಂಕುಮ ಕೊಟ್ಬಿಡು ಅಂತ. ನೋಡ್ದೆ ಎಷ್ಟು ಚೆನ್ನಾಗಿ ಅತ್ತೆ ಮಾತನ್ನ ಪಾಲಿಸ್ತಾ ಇದ್ದಾಳೆ ನನ್ನ ತಮ್ಮನ ಹೆಂಡತಿ.
ಬಿಡಯ್ಯೋ ನಿಲ್ತೀನಿ.
ಸೊ ಅದನ್ನು ಆಮೇಲೆ ಫೋನಲ್ಲಿ ಹೇಳಿದ್ರು ನನ್ನ ಚಿಕ್ಕಮ್ಮ, ಇಲ್ಲ ನಾನು ಹೇಳಿ ಕಳಿಸಿದ್ದೆ ಅದಕ್ಕೆ ಅವಳು ಹಾಗೆ ಮಾಡಿದ್ದಾಳೆ ಅಂತ.
ಇಲ್ಲ, ನಂಗೆ ಆಸೆ ಇತ್ತು ನಮ್ಮ ಮನೆಗೆ ಬಂದು ಎಲ್ಲಾರ್ಗು ಹೆಣ್ಮಕ್ಳು
ಸೊ ಫಸ್ಟ್ ಕುಂಕುಮ ಎಲ್ಲ ಕೊಟ್ಟು ನಂತರ ಅವರು ಬ್ರೇಕ್ಫಾಸ್ಟ್ನ ಮಾಡಿಕೊಂಡ್ರು. ಸೊ ಬ್ರೇಕ್ಫಾಸ್ಟಿಗೆ ಆ್ಯಕ್ಚುಲಿ ಇವತ್ತು ಸಂಡೇ ಆಗಿದ್ದರಿಂದ ನಾನೇನು ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ. ಅಮ್ಮ ಇಡ್ಲಿ ಮಾಡ್ಕೊಂಡು ಬರ್ತೀನಿ, ನಾವು ಬಂದು ಅಲ್ಲೇ ತಿನ್ನೋಣ, ಏನೂ ಮಾಡಬೇಡ ಅಂತ ಹೇಳಿದರು. ನನಗೆ ಅಮ್ಮ ಇರೋದ್ರಿಂದ ತುಂಬ ಸಪೋರ್ಟು. ಸೊ ಹೇಳ್ತೀನಿ ಮುಂದಕ್ಕೆ ಹೇಗೆ ಅಂತ. ಸೊ ನೋಡ್ತಿರ್ಬೋದು ಎಷ್ಟೊಂದು ಹಣ್ಣುಗಳು, ಸ್ವೀಟು, ಖಾರ ಎಲ್ಲ ತುಂಬಿಸ್ಬಿಟ್ಟಿದ್ದಾರೆ ಎರಡೂ ಮನೆಯವರು ಕೂಡ ತಂದು. ಸೊ ಇನ್ನು ಅದಂತೂ ಖಾಲಿ ಆಗೋತ್ತಿಗೆ ನಮ್ಮ ಮನೇಲಿ ಯಾರೂ ಸ್ವೀಟ್ಸ್ ಎಲ್ಲ ತಿನ್ನೋದೇ ಬಿಟ್ಬಿಟ್ಟಿದ್ದಾರೆ. ಸೊ ಈಗ ಅದನ್ನು ಖಾಲಿ ಮಾಡದೆ ಒಂದು ದೊಡ್ಡ ಚಿಂತೆ. ಹಾಗೆಯೇ ಅಮ್ಮ ಇಡ್ಲಿ ತಂದಿದ್ರಲ್ಲ, ಆ ಇಡ್ಲಿ ಜೊತೆಗೆ ಮನೆಯಲ್ಲಿ ನಾನು ಹೋಟೆಲಿಂದ ತರಿಸಿದ್ದೆ. ಸೊ ಇರಲಿ ಅಂತ ಎಕ್ಸ್ಟ್ರಾ ಎರಡು ಪ್ಲೇಟ್ ತರಿಸಿದೆ. ನೋಡಿದ್ರೆ ಎಲ್ಲರೂ ತಿಂದರು ಖುಷಿಯಾಗಿ, ಚೆನ್ನಾಗಿತ್ತು ಅಂತ. ಅದಾದ ನಂತರ ಸ್ನೇಹಿತರೆ ಒಂದೊಂದು ಕಪ್ ಕಾಫಿ ಮಾಡಿ ಕುಡಿದು ಸ್ವಲ್ಪ ಹರಟೆ ಹೊಡೆದು ನಂತರ ನನ್ನ ತಂಗಿ ಮಕ್ಕಳು ರಾಖಿ ಹಬ್ಬ ಆಯ್ತಲ್ಲ ರೀಸೆಂಟಾಗಿ, ಸೊ ರಾಖಿ ಹಬ್ಬದಲ್ಲಿ ಇವರೆಲ್ಲ ಸಿಕ್ಕಿರಲಿಲ್ಲ, ಅದಕ್ಕೋಸ್ಕರ ಈಗ ಅವರು ನೆನ್ಪಿಟ್ಕೊಂಡು ನೋಡಿ ರಾಖಿ ರಾಖಿ ತಂದಿದ್ದಾರೆ ತ ಅವರ ತಮ್ಮನಿಗೆ ಅಣ್ಣನಿಗೆ ಕಟ್ಟಬೇಕು ಅಂತ ಹೇಳಿ. ಸೊ ಇವಳು ನನ್ನ ತಂಗಿ ಮಗಳು ಸನ್ನಿಧಿ, ನಿಮ್ಗೆಲ್ಲರಿಗೂ ಗೊತ್ತು. ಸೊ ಈಗ ಅವ್ರ ಅಣ್ಣ ಗಗನ್ಗೆ, ಅಂದರೆ ನನ್ನ ಮಗನಿಗೆ ರಾಖಿನ ಕಟ್ಟಿ ಆರತಿ ಮಾಡ್ತಾ ಇದ್ದಾಳೆ. ಸೊ ಚಿಕ್ಕವಳು ವೆಯ್ಟ್ ಮಾಡ್ತಾಯಿದ್ದಾಳೆ, ಅದರಲ್ಲೂ ಕಾಂಪಿಟೇಷನ್, ನಾನು ಫಸ್ಟ್ ಕಟ್ಟಬೇಕಾಗಿತ್ತು, ನಾನು ಫಸ್ಟ್ ಕಟ್ಟಬೇಕಾಗಿತ್ತು ಅಂತ. ಸೊ ಅದಕ್ಕೆ ನಾವು ಇಲ್ಲ ದೊಡ್ಡೋಳು ಫಸ್ಟು ಆಮೇಲೆ ನೀನು ಅಂತ ಹೇಳಿ ಸುಮ್ಮನಾದ್ಲು. ನೋಡಿ ಅಕ್ಷತೆ ನನ್ನ ಮಗ ಒಂದು ಇಡೀ ಎತ್ತಿ ತಲೆ ಮೇಲೆ ಹಾಕಿದ್ದಾನೆ. ಇದೇ ರೀತಿ ಇವರಿಬ್ಬರು ಯಾವಾಗಲೂ ಕಾಮಿಡಿ ಮಾಡ್ತಾ ಇರ್ತಾರೆ, ಅದೇನೋ ಅವ್ರಿಗೊಂದು ಖುಷಿ.
ಇರ್ಬೇಕು ಮೆತ್ಕೊಂಡು ಮೆತ್ಕೊಂತಾರೆ ಗಗನಣ್ಣಂಗೆ ಪ್ರಾಣ ಅವನಂದ್ರೆ, ಅಣ್ಣ ನೀವು ನಂಗೆ ಹೇಳ್ಕೊಡಿ ಅಣ್ಣ, ನನ್ ಬಿಟ್ಬಿಟ್ಟವ್ರು ಗಗನ್ ಹಿಡ್ಕೊಂಡವ್ರು. ಹಾಂ ನೀನು ತಗೋ. ಹಾಂ ಏನಮ್ಮ ಫೋನ್ ನೀನು ವಿಡಿಯೋ
ಸುಮ್ ಸುಮ್ಮನೆ ಅಮ್ಮ ಅಮ್ಮ ಅಮ್ಮ
ಅಂತ ಇರೋದು
ಮಾಡ್ತೀಯಮ್ಮ? ಮಾಡು ಅಲ್ಲಿ ವಿಡಿಯೋ.
ಮಾ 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 ಅಂತ ಇರೋದೆ.
ಅಕ್ಕ
ಸಾಕೈತೆ ಉಗ್ಗಿದ್ದು
ಅಕ್ಕ
ನೋಡು ಅನ್ನ
ಇಡು ಕುಂಕುಮ ಇಡು. ಹಿಡ್ಕೋ ಸರಿ.
ಏನ್ ಕೊಡ್ರೆ?
ಏ ಅವಳು ಮಾಡ್ಲಿ. ಅವಳ್ದು.
ಸುಮ್ಮನೆ ಹಿಂಗನ್ನು ಅಷ್ಟೆ.
ಏ ರಂಜುಗೆ ಯಾರು ಈ ಕಟ್ಟಲ್ವಾ?
ಕಟ್ತಾರೆ ಇರು.
ಪಾಪ ಅವನ್ ತೀಟೆ
ಇಲ್ಲಿ ಕುಂತೀನಿ.
ಸನ್ನಿಧಿ ರಂಜು
ಸುಬ್ಬ ಅಂತ. ಅಯ್ಯೋ
ಏ ನಾ
ಸಾಕು ಸಾಕು.
ಇರಪ್ಪ, ಆಮೇಲೆ ಅಡಿಸ್ಬಿಡು.
ಅಕ್ಷರ ಒಂಚೂರು ಹಾಕು ಗಗನ್.
ಅಣ್ಣ ಅಣ್ಣನ.
ಇವನ್ ಬಿಡಲ್ಲ ಮಾಡಕ್ಕಿಂದಲೇ. ಅಕ್ಕ
ಆ,
ಫೋನಿಂದ ಅಕ್ಕ ಅಂತ
ಗಟ್ಟಿಯಾಗಿ ಹಿಡ್ಕೊ ತಟ್ಟೆ.
ಹತ್ರ Raksha bandhan ಕೈಲೇ ಇಡು.
ಎರಡು ಒಂದೇ. ಇನ್ನ ಹಿಂದೆ ಹಾಕು. ಹಿಂದೆ ಕಟ್ಟೋದನ್ನ. ಆ, ಈ ಒಂದಕ್ ಮೇಲೆ ಒಂದು.
ಅವಳಿಗೆ ಬರಲ್ಲ. ಐ ಕಟ್ ಬರಕ ಅವನಿಗೆ ಗಂಟಾಕಕ್ ಬರಲ್ಲ ಅವಳಿಗೆ.
ನಾ ಬಂತೆ ಬಂತೆ ನಂಜು.
ಸೊ ಈಗ ಚಿಕ್ಕ ಮಗನಿಗೆ ಕಟ್ತಾ ಇದ್ದಾರೆ. ನನ್ನ ದೊಡ್ಡ ಮಗ ಅಂದರೆ ಇವ್ರಿಗೆಲ್ಲ ತುಂಬ ಇಷ್ಟ. ಯಾಕೆಂದರೆ ಚಿಕ್ಕ ಮಗ ಸ್ವಲ್ಪ ರೌಡಿಸಮ್ ಜಾಸ್ತಿ, ಇವ್ರಿಗೆಲ್ಲ ಸ್ವಲ್ಪ ಅದು ಇದು ಕೊಡಲ್ಲ ಅನ್ನೋದು ಆ ಥರ ಎಲ್ಲ ಮಾಡ್ತಾನೆ. ಅದಕ್ಕೆ ದೊಡ್ಡ ಮಗನ ಮೇಲೆ ಇವರಿಬ್ಬರಿಗೂ ಪ್ರೀತಿ ಜಾಸ್ತಿ. ಚಿಕ್ಕ ಮಗನಿಗೆ ಸ್ವಲ್ಪ ಅವರು ಕೂಡ ಆಟ ಆಡಿಸ್ತಾರೆ. ಸೊ ಅದಕ್ಕೆ ಅವನಿಗೆ ಸೆಕೆಂಡ್ ಕಟ್ಟಿದ್ದಾರೆ, ಅವ್ನು ನಗ್ತಾ ಇದ್ದ. ಸೊ ನೋಡಿ ಬಳೆ ಕೂಡ ಗಿಫ್ಟ್ ತಂದಿದ್ದೆ ನಾನು. ಅವಳಿಗೊಂದು ಪೇರ್ ಬಳೆ, ಇವಳಿಗೊಂದು ಪೇರ್ ಬಳೆ, ಅದನ್ನು ಮಕ್ಳ ಕೈಲೇ ಕೊಡಿಸ್ದೆ ರಾಖಿ ಹಬ್ಬದ ಗಿಫ್ಟು ಅಂತ. ಹಾಗೆಯೇ ಸೊ ಅವಳಿಗೆ ಹತ್ತಲೇ ಇಲ್ಲ ಬಳೆ, ಎಷ್ಟೊಂದು ಚೆನ್ನಾಗಿತ್ತು ಗೊತ್ತಾ. ನಾನು ಇಷ್ಟಪಟ್ಟು ತಂದಿದ್ದೆ, ಬಟ್ ಅವಳ ಕೈಗೆ ಆಗಲೇ ಇಲ್ಲ, ಸಣ್ಣ ಇದ್ದಾಳೆ ಅಂತೇಳಿ ಚಿಕ್ಕ ಸೈಜ್ ತಂದಿದ್ದೆ. ಬಟ್ ಅದು ರೋಲ್ ಇದ್ದಿದ್ದರಿಂದ ಒಳಗಡೆ ರೌಂಡು ಸಣ್ಣ ಆಗಿತ್ತು. ಸೊ ಬಿಡಪ್ಪ, ನಾನು ನೆಕ್ಸ್ಟ್ ವೀಕು ಅಮ್ಮ ಮನೇಲಿ ಮತ್ತೆ ನಮ್ಮ ಚಿಕ್ಕಪ್ಪ ಅವ್ರ ಮನೇಲಿ ಶ್ರಾವಣ ಮಾಸದ ಶಿವಲಿಂಗ ಅಂದರೆ ಲಿಂಗ ಪೂಜೆ ಇದೆ, ಅವಾಗ ಹೋಗ್ತೀವಲ್ಲ ಅವಾಗ ತಂದು ಕೊಡ್ತೀನಿ ಅಂತ ಹೇಳಿ ಅವಳಿಗೆ ಸಮಾಧಾನ ಮಾಡಿದೆ. ಸೊ ಈಗ ನೋಡ್ತಿರ್ಬೋದು ಜಗಳ ಆಡ್ತಿದ್ದಾರೆ, ನಾನು ಕಟ್ತೀನಿ ನಾನು ಕಟ್ತೀನಿ ಅಂತ. ಮತ್ತು ಆಮೇಲೆ ನೋಡಿ ಇಲ್ಲಿ ಇವರಿಬ್ಬರದು ಸ್ವಲ್ಪ ಫೈಟಿಂಗ್ ಜಾಸ್ತಿ.
ಇವಾಗ
ಹಾಗೆ ಏನೋ ಹೇಳಿನೇ ಕಟ್ತಾ ಇದ್ದಾಳೆ, ಹೋಗಲಿ ಅಂತ ಕಟ್ತಾ ಇದ್ದೀನಿ ನಿನಗೆ ಅಂತ. ಸೊ ನನ್ನ ಚಿಕ್ಕ ಮಗನ ನೀವು ನೋಡ್ತಿರ್ಬೋದು, ಈಗಷ್ಟೇ ಅವ್ನು ರಿಕವರ್ ಆಗಿದ್ದ.
ನಾನು ಸರಿ ಮಾಡ್ಬೇಕು, ಅಮ್ಮನ ಮಗುನ ಎತ್ಕೊಬೇಕು ಒಂಚೂರು.
ಆ್ಯಕ್ಚುಲಿ ಫೀವರ್ ಸೆವೆನ್ ಡೇಸ್ ಇವನಿಗೆ ಕಂಟಿನ್ಯೂಸ್ ಫೀವರ್ ಇತ್ತು. ಆ್ಯಕ್ಚುಲಿ ಡೆಂಗ್ಯೂ ಫೀವರ್ ಆಗಿಬಿಟ್ಟಿತ್ತು.
ಸಂಜು ಬಲ್ಗೈಲಿ ಕೊಡು ಕಾಸು, ಹಂಗೆ ಎಡಗೈಲಿ ಇಟ್ಕೊಂಬಾರ್ದು.
ತುಂಬ ಅಂದರೆ ತುಂಬ ಕಷ್ಟಪಟ್ಟಿದೆ ಮಗು. ಸೊ ಡೆಂಗ್ಯೂ ಫೀವರ್ ಆಯಿತು ಅಂತ ಹೆದರ್ಕೊಳ್ಳೋಂಥ ಅವಶ್ಯಕತೆ ಏನೂ ಇಲ್ಲ. ಮನೆಯಲ್ಲೇ ನಾನು ಟ್ರೀಟ್ಮೆಂಟ್ ಕೊಡಿಸಿದ್ದು ಮಗುಗೆ.
ಸೆಕೆಂಡ್ ಮಾಡು ರಂಜು, ಸೆಕೆಂಡ್ ಮಾಡು.
ಸೊ ಎಲ್ಲೂ ನಾವು ಅಡ್ಮಿಟ್ ಮಾಡೋದು ಆ ಥರ ಎಲ್ಲ ಏನೂ ಮಾಡಿಲ್ಲ.
ಹ್ಯಾಪಿ ರಕ್ಷಾ.
ಇದಕ್ಕಿರೋ ಒಂದೇ ಟ್ರೀಟ್ಮೆಂಟು, ಚೆನ್ನಾಗಿ ನೀರು ಕುಡಬೇಕು ಮತ್ತು ಪೊಮೊಗ್ರಾನೆಟ್ ಜ್ಯೂಸು, ಪಪ್ಪಾಯ ಎಲೆ ಜ್ಯೂಸ್ ಎಲ್ಲ ಕೊಡಿ ಅಂದರು.
ಕಾಸು ಕೊಟ್ನಮ್ಮ. ಹ್ಞೂ, ಏನಾನ ಬಳೆ ಏನನ್ ತಗೋ. ಹಾಂ, ಉಂಡಿಗ
ಅದೆಲ್ಲ ಏನೂ ಬೇಡ ಅಂದರು ಡಾಕ್ಟ್ರು. ನೀವು ಏನೇ ಕೊಟ್ಟರು ಸೆವೆನ್ ಡೇಸ್ ಅದು ವೈರಸ್ ಸಾಯೋದೇ ಇಲ್ಲ, ಇದು ಹಾಗೇ ಇರುತ್ತೆ.
ಬೇಡ ಬಾರಂಜು.
ಸೆವೆನ್ ಡೇಸ್ ಆದ ನಂತರ ಅದು ಆಟೋಮೆಟಿಕ್ ಹೊಟ್ಟೋಗುತ್ತೆ.
ಸನ್ನಿಧಿ ಬೈ.
ಬಟ್ ಸೆವೆನ್ ಡೇಸ್ ನೀವು ಸ್ವಲ್ಪ ಹುಷಾರಾಗಿ ಕೇರ್ ತೊಗೊಳ್ಳಿ, ಚೆನ್ನಾಗಿ ಲಿಕ್ವಿಡ್ಸ್ನ ಕೊಡಿ ಅಂತ ಹೇಳಿದ್ರಷ್ಟೇ.
ಏ ಬೇಡ ಪಾಪ.
ಇಲ್ಲೇ ಇರ್ತಾರಲ್ಲ
ಸೊ ಅದನ್ನು ಮಾಡಿದೆ. ಮಗು ಕಂಪ್ಲೀಟಾಗಿ ಬ್ಲಡ್ ಟೆಸ್ಟ್ ಕೂಡ ಎವ್ರಿ ಡೇ ಮಾಡಿಸಿದ್ವಿ. ಕಂಪ್ಲೀಟಾಗಿ ಕ್ಲಿಯರ್ ಆಯಿತು ಮಗು. ಈಗ ಆದರೆ ಇನ್ನೊಂದು ಸ್ವಲ್ಪ ಕೈಕಾಲೆಲ್ಲ ನೋವಿದೆ ಅವನಿಗೆ, ಸ್ವಲ್ಪ ವೀಕ್ ಆಗಿಬಿಟ್ಟಿದ್ದಾನೆ. ಏನು ಕೊಟ್ಟರೂ ತಿಂತಿರಲಿಲ್ಲ, ಬೇಡ ಬೇಡ ಅಂತಿದ್ದ. ಸೊ ಅದಕ್ಕೆ ಐಸ್ ಕ್ರೀಮ್ ಕೇಳ್ದ. ಸೊ ಹಾಗೆಯೇ ನಾವು ಕೂಡ ಎಲ್ಲರೂ ಮಧ್ಯಾಹ್ನ ಆಗಿತ್ತಲ್ವ, ಎಲ್ಲರೂ ಒಂದು ಕಪ್ ಐಸ್ ತೊಗೊಂಡು ಎಲ್ಲರೂ ತಿಂದ್ವಿ. ತಿಂದು ಇನ್ನೇನು ಊಟಕ್ಕೆ ಇನ್ನೂ ಸುಮಾರು ಟೈಮ್ ಇತ್ತು. ಸೊ ಇಷ್ಟೊತ್ತೆಲ್ಲ ಆದಮೇಲೆ ನಂತರ ನಾನು ಅಡುಗೆಗಳನ್ನೆಲ್ಲ ಮಾಡ್ಕೋತೀನಿ. ನೀವೆಲ್ಲರೂ ದೂರದಿಂದ ಬಂದಿರ ಅಂದರೆ ಸ್ವಲ್ಪ ದೂರ ಇದೆ ಅಲ್ವಾ, ಅವ್ರನ್ನೆಲ್ಲ ಮಲ್ಕೊಳ್ಳೋಕೆ ಹೇಳ್ಬಿಟ್ಟು ಅವ್ರು ಆರಾಮಾಗಿ ರೆಸ್ಟ್ ಮಾಡ್ತಿದ್ರು ಎಲ್ಲರೂ. ಸೊ ಅಷ್ಟೊತ್ತಿಗೆ ನೀವು ನೋಡ್ತಿರ್ಬೋದು, ನಾನು ಪನ್ನೀರ್ ಫ್ರೈಡ್ ರೈಸ್ ಮಾಡಿದ್ದೆ. ಮಕ್ಕಳಿಗೆಲ್ರಿಗೂ ಫ್ರೈಡ್ ರೈಸ್ ಇಷ್ಟ ಮತ್ತು ಹೆಲ್ದಿಯಾಗಿರುತ್ತೆ ಅಂತೇಳಿ ಸ್ವೀಟ್ ಕಾರ್ನು, ಪನ್ನೀರು ಮತ್ತು ಎಲ್ಲ ವೆಜಿಟೇಬಲ್ಸ್ನ ಹಾಕಿ ಫ ಪನ್ನೀರ್ದು ಫ್ರೈಡ್ ರೈಸ್ ಅದನ್ನೇ ಸ್ವಲ್ಪ ಜಾಸ್ತಿ ಕಲಸಿದ್ದೆ, ಅದನ್ನೆಲ್ಲರೂ ಇಷ್ಟಪಟ್ಟು ತಿಂತಾರೆ ಅಂತ. ನಂತರ ಸಾಂಬಾರಿಗೆ ಬಂದು ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ. ನುಗ್ಗೆಕಾಯಿ ಸಾಂಬಾರು ಅಷ್ಟೇ ಎವರ್ ಗ್ರೀನು. ಸೊ ನಾವು ಲಿಂಗಾಯತ್ಸ್ ಅಂದರೆ ಆಗಿರೋದ್ರಿಂದ ವೆಜಿಟೇರಿಯನ್ಸ್ಗೆಲ್ಲ ಇದು ಒಂದು ಸ್ಪೆಷಲ್ ಸಾಂಬಾರು ಅಂತಲೇ ಹೇಳ್ಬೋದು. ನಂತರ ಕಾಯಿ ಒಬ್ಬಟ್ಟು. ಇನ್ನು ಕಾಯಿ ಒಬ್ಬಟ್ಟದು ಹೂರ್ಣ ಮಾಡೋಕ್ಕೆ ನಂಗೆ ಬರೋದಿಲ್ಲ ಸರಿಯಾಗಿ ಪಾಕ ತೆಗಿಯೋಕ್ಕೆ. ಸೊ ಅಮ್ಮಂಗೆ ಹೇಳಿದ್ದೆ, ನಾನು ಹೇಳಿಲ್ಲ, ಅವರೇ ಹೇಳಿದ್ರು, ನೀನು ಬರೀ ಕಣಕ ಕಲಸಿಡು, ಹೇಗಿದ್ರೂ ನಾವು ಬರ್ತಾಯಿದ್ದೀವಿ, ನಾನು ಮಾಡ್ಕೊಬರ್ತೀನಿ ಹೂರ್ಣನ, ನೀನು ಬರೀ ಕಣಕ ಕಲಸಿಟ್ರೆ ಸಾಕು ಅಂದರು.
ಆ
ಇನ್ನು ಗೊಜ್ಜು ಮಿಕ್ಕಿದೆ, ಫ್ರೈಡ್ ರೈಸ್ ಗೊಜ್ಜು. ಸೊ ನೋಡಿ, ಇದು ಬೆಳಗ್ಗೆನೇ ಎದ್ದು ಕಲಸಿಟ್ಟಿದ್ದೆ.
ಆ
ಸೊ ಇನ್ನು ಕೋಸಂಬರಿ ಕೂಡ ಅಷ್ಟೇ, ಕ್ಯಾರೆಟು ಮತ್ತು ಸ್ವೀಟ್ ಕಾರ್ನು ಎಲ್ಲ ಹಾಕಿ ಮಾಡಿದ್ದೀನಿ.
ಏನಪ್ಪ?
ಸೊ ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ವಡೆ ಮಾಡಿದ್ದೆ. ಇದಿಷ್ಟು ಅಷ್ಟೇ. ನಾನು ಹೆಣ್ಣು ಗಂಡಿಗೆ ಅಂದರೆ ನನ್ನ ತಮ್ಮ ತಮ್ಮನ ಹೆಂಡ್ತಿ ಹೊಸ ಮದುಮಕ್ಕಳಿಗೆ ಊಟಕ್ಕೆ ಕರೆದಿದ್ದಾಗ ಮಾಡಿದ್ದಂತಹದ್ದು. ಸೊ ಇಲ್ಲಿ ನೋಡ್ತಿರ್ಬೋದು, ಎಲ್ಲರೂ ಟಯರ್ಡ್ ಆಗಿ ತುಂಬ ಲಾಂಗ್ ಜರ್ನಿ ಆಗಿದ್ದರಿಂದ ಎಲ್ಲರೂ ಸ್ವಲ್ಪ ಮಲ್ಕೊಂಡು ರೆಸ್ಟ್ ತೊಗೋತಾ ಇದ್ದಾರೆ. ಪಕ್ಕದ ರೂಮಲ್ಲಿ ನನ್ನ ತಮ್ಮ ತಮ್ಮನ ಹೆಂಡ್ತಿದ್ರು. ಇಲ್ಲಿ ಅಮ್ಮ ತಂಗಿ ಮತ್ತು ತಂಗಿ ಮಗಳು ಮಲ್ಕೊಂಡಿದ್ದಾರೆ. ನನ್ನ ದೊಡ್ಡ ಮಗ, ನನ್ನ ತಂಗಿ ದೊಡ್ಡ ಮಗಳಂತೂ ಅವರು ಒಂದು ನಿಮಿಷ ಬಿಟ್ಟಿರಲ್ಲ, ಅವ್ರು ಏನೋ ಮಾಡ್ತಾಯಿದ್ದಾರೆ, ಹೊರಗಡೆ ಎಲ್ಲೋ ಹೋಗಿದ್ದಾರೆ. ಸೊ ಇವರಿಷ್ಟು ಹಾಗೆ ಮಗುನ ಮಾತಾಡಿಸ್ಕೊತ, ನನ್ನ ಮಗುನೂ ಕೂಡ ಚಿಕ್ಕ ಮಗುನೂ ಕೂಡ ಅಷ್ಟೇ ನೋಡ್ಕೋತಾ ಇರಬೇಕು. ಆ್ಯಕ್ಚುಲಿ ಇವತ್ತು ಸೆವೆಂತ್ ಡೇ, ಸೆವೆನ್ ಡೇಸ್ ತುಂಬ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳಿದರು. ಸೊ ನಾನು ಮೊದಲೇ ಊಟಕ್ಕೆ ಹೇಳ್ಬಿಟ್ಟಿದ್ರಿಂದ ಇದು ಸೆಕೆಂಡ್ ಟೈಮ್ ಮಿಸ್ ಆಗ್ತಾಯಿತ್ತು. ಸೊ ಅದಕ್ಕೆ ಬೇಡ, ಹಾಕಿದಾಗಲೇ ದೇವ್ರ ಮೇಲೆ ಭಾರ ಹಾಕಿ, ಮಗು ಕೂಡ ಅಷ್ಟೇ ಅವ್ರನ್ನೆಲ್ಲ ನೋಡಿದ್ಮೇಲೆ ಸರಿ ಹೋಗ್ತಾನೆ, ಒಂದು ಸ್ವಲ್ಪ ಗೆಲುವಾಗ್ತಾನೆ, ಸುತ್ತಿ ಸುತ್ತಿ ಮಲ್ಕೋತಿದ್ದ, ಅದಷ್ಟು ಟಯರ್ಡ್ನೆಸ್ ಇರುತ್ತಂತೆ. ಸೊ ಅದಕ್ಕೆ ಸುತ್ತು ಮಲ್ಕೋತಾನೆ ಇರ್ತಾನೆ, ಇವ್ರನ್ನೆಲ್ಲ ನೋಡಿದಾಗ ಸ್ವಲ್ಪ ಆ್ಯಕ್ಟಿವ್ ಆಗ್ತಾನೆ ಅಂತ ಕರೆದೆ ನಾನು ಬಂದುಬಿಡಲಿ ಅಂತ. ಜೊತೆಗೆ ನನ್ನ ತಂಗಿ ಕೂಡ ಬರ್ತೀನಿ ಅಕ್ಕ, ರಜಾ ಇದೆ ಅಂತಂದ್ಲು. ಸೊ ಅವಳು ಕೂಡ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು ಈ ಮನೆಗೆ ಬಂದಮೇಲೆ. ಆಯಿತು ಬಾ, ಇನ್ನೂ ಖುಷಿ ಅಂತ ಹೇಳಿ ಅವ್ರನ್ನೂ ಬರೋಕ್ಕೆ ಹೇಳಿದೆ. ಸೊ ಈಗ ಅವರೆಲ್ಲ ಮಲ್ಕೊಳ್ಳಿ ಅಂತ ಹೇಳಿ ನಾನು ಅಡುಗೆ ಶುರು ಮಾಡ್ಕೋತಾ ಇದ್ದೀನಿ. ಎಷ್ಟು ಸೊ ಅವರು ಎಲ್ಪ್ ಮಾಡ್ತೀನಿ ಅಂದರು. ಸೊ ನನಗೆ ನಾನು ಒಬ್ಬಳೇ ನಿಂತ್ಕೊಂಡು ಬೇಗ ಅಡುಗೆ ಮಾಡ್ತೀನಿ, ಅಂದರೆ ಜೊತೆ ಜೊತೆಗೆ ಎಲ್ಲರೂ ಸೇರ್ಕೊಂಡ್ಬಿಟ್ರೆ ನಂಗೆ ಕೈ ಕಾಲಾಡಲ್ಲ. ಸೊ ಅದಕ್ಕೆ ನನಗೆ ಒಬ್ಬಳೇ ಮಾಡಿದ್ರೆ ಒಂದು ಅರ್ಧ ಗಂಟೆ ಸಾಕು, ಎಷ್ಟೇ ಅಡುಗೆ ಇದ್ರೂ ನಾನು ಮಾಡಿಬಿಡ್ತೀನಿ. ಅದಕ್ಕೆ ಹೇಳಿದೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಏನೂ ಟೆನ್ಷನ್ ಇಲ್ಲ, ನೀವು ಆರಾಮಾಗಿ ಮಲ್ಕೊಳ್ಳಿ ಅಂತ ಹೇಳಿದೆ. ಸೊ ಆಯಿತು ಅಂತ ಅವ್ರು ಕೂಡ ರೆಸ್ಟ್ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ನಾನು ಇಲ್ಲಿ ಮಾಡ್ತಾಯಿದ್ದೆ. ನನ್ನ ತಂಗಿ ಮಗಳು ನೋಡ್ತಿರ್ಬೋದು, ನಮ್ಮ ಮನೇಲಿ ಈ ಕೋಕೋನಟ್ ಪೀಲರ್ ತೊಗೊಂಬಂದಿದ್ವಲ್ಲ, ಅದು ನೋಡಿ ಅವಳಿಗೇನೋ ಒಂಥರ ಹೊಸ, ಅದು ಅವಳು ನೋಡಿರ್ಲಿಲ್ವಂತೆ. ಸೊ ನಾನು ಟ್ರೈ ಮಾಡ್ತೀನಿ ದೊಡ್ಡಿ ಅಂತಂದ್ಲು. ಆಯಿತು ಮಾಡ್ಕೊ ಅಂತ ಹೇಳಿದೆ. ಅದನ್ನು ಓಪನರಲ್ಲಿ ಓಪನ್ ಮಾಡ್ತಾ ಇದ್ದಾಳೆ. ಈ ಕಡೆ ನಾನು ವಡೆ ಹಾಕ್ತಾಯಿದ್ದೀನಿ. ಇನ್ನು ನಮ್ಮ ಮನೇಲಿ ಯಾವಾಗಲೇ ವಡೆ ಮಾಡಲಿ ಎಲ್ಲರೂ ಕೇಳ್ತಾರೆ, ಹೊರ್ಗಡೆನೂ ಎಲ್ಲರೂ ಕೇಳ್ತಾರೆ, ಘಮ ಘಮ ಅಂತಿದೆ ವಡೆ ಮಾಡ್ತಿದ್ದೀರಾ ಅಂತ. ಗೊತ್ತಿಲ್ಲ, ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಸೊ ವಡೆ ಕೂಡ ಅಷ್ಟೇ ತುಂಬ ಟೇಸ್ಟಿಯಾಗಿ ಆಗಿತ್ತು. ಎಲ್ಲರಿಗೂ ಅಂದರೆ ಮಲಗಿದ್ದಾರೆ ಅಂದರೆ ಅಮ್ಮವರು ಸುಮ್ಮನೆ ರೆಸ್ಟ್ ಮಾಡ್ತಿದ್ರಷ್ಟೇ. ಸೊ ಒಂದು ಒಬ್ಬೆ ಬೇಯಿಸಿ ಕೊಟ್ಟೆ, ಹಾಗೆಯೇ ಅಲ್ಲೇ ಮಲ್ಕೊಂಡು ತಿನ್ಕೊಂಡು ಮಾತಾಡ್ಕೊಂಡಿದ್ರು ಅವರು.
Okay, take out all that dirties. ಗಲೀಜೆಲ್ಲ ಎತ್ತರಿಸ್ತಾರೆ ಈಗ. ಏನಪ್ಪ ರಾಯು, ಏನು ಮಾಡ್ತಾ ಇದೀಯಾ? ಹೌದಾ?
ಹಂಗೆ
ನೋಡಿ ಎಲ್ಲದಕ್ಕೂ ರೆಸ್ಪಾನ್ಸ್.
ಎಲ್ಲ ಗೊತ್ತದ.
ರಾಯು ಆನ್ ರಾಯು ಮಮ್ಮ ಏ ಆ ಬಂದೆ ಇರ್ಮ.
ಸೊ ಒಂದು ಅರ್ಧ ಗಂಟೆ ಅಷ್ಟೊತ್ತಿಗೆ ಅಡುಗೆ ಕೂಡ ಎಲ್ಲ ರೆಡಿ ಆಯಿತು. ಎಲ್ಲರೂ ಊಟಕ್ಕೆ ಕೂತಿದ್ದೀವಿ. ಮೊದಲು ಹೆಣ್ಣು ಗಂಡಿಗೆ ಬಡಿಸ್ತೀವಿ, ನೀವು ಕೂತ್ಕೊಳ್ಳಿ ಅಂದರೆ ಅವ್ರು ಇಲ್ಲ ಎಲ್ಲ ಒಟ್ಟಿಗೆ ತಿನ್ನೋಣ ಅಂತಂದರು. ಸೊ ನೋಡ್ತಿರ್ಬೋದು ನೀವು, ಚಾಪೆ ಕೂಡ ಹಾಕ್ಕೊಂಡಿಲ್ಲ ಅವರು, ಹಾಗೆ ನೆಲದಲ್ಲೇ ಕೂತ್ಕೊಬಿಟ್ಟಿದ್ದಾರೆ. ನಂಗೊಂಥರ ಅನ್ನಿಸ್ತಿತ್ತು, ಹೇಳಿದ್ರು ಕೇಳಲಿಲ್ಲ, ಇಲ್ಲ ತಣ್ಣಗಿದೆ ಹೇಗೆ ಕೂತ್ಕೋತೀವಿ ಅಂತಂದರು. ಸೊ ಪರವಾಗಿಲ್ಲ ಸರಿ, ತುಂಬಾ ಹೆಣ್ಣು ಗಂಡು ಥರ ಟ್ರೀಟ್ ಮಾಡಿದ್ರೆ ಅವ್ರಿಗೂ ಒಂಥರ ಫೀಲ್ ಆಗುತ್ತೆ, ಮುಜುಗರ ಆಗುತ್ತೆ ಅಂತೇಳಿ ಆಯಿತು ನಿಮ್ಗೆ ಹೆಂಗೆ ಬೇಕೋ ಹಂಗೆ ಕಂಫರ್ಟಬಲಾಗಿ ಕೂತ್ಕೊಂಡು ಆರಾಮಾಗಿ ತಿನ್ನಿ ಅಂತ ಹೇಳಿದೆ. ಜೊತೆಗೆ ಇಲ್ಲಿ ನೋಡ್ತಿರ್ಬೋದು ಅಮ್ಮ ಕೂಡ ಕಾಯಿ ಒಬ್ಬಟ್ಟು ಮಾಡ್ತಾಯಿದ್ದಾರೆ. ಸೊ ಅಮ್ಮ ಅಂದರು, ನೀನು ಬೇರೆ ಎಲ್ಲ ಅವ್ರಿಗೆ ಬಡಿಸೋದು ನೋಡ್ಕೊ, ನಾನು ಕಾಯಿ ಒಬ್ಬಟ್ಟೆಲ್ಲ ನಾನು ಮಾಡ್ಕೊಡ್ತೀನಿ ಅಂತ. ಅಮ್ಮ ಕಾಯಿ ಒಬ್ಬಟ್ಟು ಮಾಡೋದ್ರಲ್ಲಿ ಎಕ್ಸ್ಪರ್ಟು, ತುಂಬಾ ಟೇಸ್ಟಿಯಾಗಿ ಮಾಡ್ತಾರೆ. ಸೊ ಅದಕ್ಕೆ ನನಗೂ ಬರಲ್ವಲ್ಲ, ನಮ್ಮ ಮನೇಲಿ ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ ಕಾಯಿ ಒಬ್ಬಟ್ಟು, ಇಂಥ ನನ್ನ ತಂಗಿ ಯಜಮಾನ್ರಿಗೂ ಇಷ್ಟ. ಸೊ ಎಲ್ಲರೂ ತಿನ್ನಂಗಾಗುತ್ತೆ ಅಂತ ಅಮ್ಮ ಹೂರಣ ಎಲ್ಲ ಮಾಡ್ಕೊಂಡು ಬಂದಿದ್ದು. ಸೊ ನೋಡ್ತಿರ್ಬೋದು ಎಲ್ಲರೂ ತಿಂತ, ನಾನು ಇಲ್ಲೇ ಕೂತ್ಕೊಂಡು ಎಲ್ಲ ತಂದಿಟ್ಕೊಂಡ್ಬಿಟ್ಟಿದ್ದೆ ಹಾಲಲ್ಲಿ, ಕೂತ್ಕೊಂಡು ಇಲ್ಲಿಂದ ಇಲ್ಲಿಗೆ ಎಲ್ಲ ಬಡಿಸ್ತಿದ್ದೆ. ಸೊ ಹಾಗೆಯೇ ಎಲ್ಲರೂ ತಿಂತಾಯಿದ್ರು. ಸೊ ನಾನು ಎಲ್ಲರಿಗೂ ಬಡಿಸಿ ನಂತರ ನಮ್ಮ ಹಸ್ಬೆಂಡ್ ಇಂದು ಬಂದಿರಲಿಲ್ಲ, ಅವರು ಕೆಲಸ ಇತ್ತು ಅಂತೇಳಿ ಹೋಗಿದ್ದರು. ಅವ್ರು ಬಂದಮೇಲೆ ನಾನು ಊಟ ಮಾಡ್ತೀನಿ, ನೀವೆಲ್ಲ ಊಟ ಮಾಡ್ಕೊಳ್ಳಿ ಅಂತ ಹೇಳಿದೆ.
ಸೊ ಅಮ್ಮಂದು ಮುಗಿಯೋದೇ ಇಲ್ಲ. ಸೊ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ತಿಂದ್ಬಿಡೋಣ ಅಮ್ಮ, ಆಮೇಲೆ ನಾನು ಮಾಡ್ಕೋತೀನಿ ಅಂದರೆ ಇಲ್ಲ ಇಲ್ಲ ನೀನು ಒಬ್ಬಳೇ ಕಷ್ಟಪಡ್ತೀಯಾ, ನಾನು ಮಾಡಿರ್ತೀನಿ, ನೀನು ನೋಡ್ಕೊ ಹೋಗು ಅಂತಲೇ ಹೇಳ್ತಾಯಿದ್ರು. ಸೊ ಏನೂ ಮಾಡೋಕ್ಕಾಗಲ್ಲ, ಅವ್ರು ಹೇಳಿದ್ರು ಕೇಳೋದಿಲ್ಲ. ಸೊ ತಾಯಿ ಗುಣ ಇದೆ ಅಲ್ವಾ, ಮಕ್ಳು ಎಲ್ಲಿ ಕಷ್ಟಪಟ್ಬಿಡ್ತಾರೋ, ನಾವು ಇರೋಷ್ಟು ನಮ್ಮ ಕೈಲಾಗೋಷ್ಟು ಮಾಡಿಕೊಟ್ಬಿಡೋಣ ಅನ್ನೋ ಒಂದು ಮನಸ್ಥಿತಿ ಪ್ರತಿಯೊಂದು ತಾಯಿಯ ಮನಸ್ಥಿತಿ ಕೂಡ ಇದೇ ಇರುತ್ತೆ. ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ನಮಗೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಅಂತ. ಸೊ ನನ್ನ ತಂಗಿ ಮಗಳು ವೀಡಿಯೋ ಮಾಡ್ತಿರೋದಕ್ಕೆ ಅಮ್ಮ ಅಂತಿದ್ದಾರೆ, ನನ್ನ ಕೂದಲೆಲ್ಲ ಕೆದರ್ಕೊಂಡು ಒಳ್ಳೆ ಹುಚ್ಚಿ ಥರ ಇದ್ದೀನಿ, ಮಾಡಬೇಡ ಅಂತಿದ್ರು ಅವ್ರು ಮಾಡ್ತಾಯಿದ್ರು.
ಒತ್ತು ಬಿಡ್ತೇನೆ ಅಷ್ಟೇ, ತಿನ್ಲಿಲ್ಲ ಅಂದ್ರೆ ಎಲ್ಲ ಖಾಲಿ ಮಾಡಿ ಹೋಗ್ರಿ.
ಸನ್ನಿಧಿ.
ಇನ್ನೊಂದು ಹಾಕು, ಇನ್ನೊಂದು ಒಬ್ಬಟ್ಟು ಹಾಕು.
ಹಾ.
ಅಲ್ಲಿ ನೋಡಿ, ಅವನು ಮೇಲೆ ಎಕ್ಕಿರೋದು.
ಬಿಟ್ಬಿಟ್ರೆ
ಬೀಳ್ತ್ಯಾ ರಾಯು?
ಇಂದೋಳೆ.
ಬಂದ್ಲಾ ರಂಜು ನೆಪ್ಸಮ್ಮ?
ಇನ್ನೂ ಅಳ್ತಾ ಇದೆಯೇನೆ?
ಅಯ್ಯೋ, ಕೆನ್ನೆಲೆಲ್ಲ ನೀರು.
ನೋಡಿ, ಇಲ್ಲಿಂದ ತಣ್ಣಗಾಗ್ಬೇಕು.
ಓಹೋ, ಹಂಗ.
ಏ, ಚಾಪೆ ಮೇಲೆ ಕೂತಿಲ್ವಾ ನೀವು?
ಇಲ್ಲೇ ಬಿಡು.
ಅಯ್ಯೋ, ಚಾಪೆ ಮೇಲೆ ಕೂತ್ಕೊಬೇಕಪ್ಪ.
ಏನಾಗಲ್ಲ ಸುಮ್ಮನೆ.
ಚಾಪೆ ಹಾಕಿ ಕುಣಿಸ್ಬೇಕಾಯ್ತು ಭವಿ, ನಾನು ನೋಡ್ಕೊಂಡ್ಲಿಲ್ಲ.
ಹ್ಮ್ ಹೋಲಿ ಬಿಡು, ಕೂತಿದ್ದಾಯ್ತು ಇನ್ನೇನು.
ನಾ ರಂಜ್ ಸನ್ನಿಧಿ, ರಂಜು ಎದ್ಬಮ್ಮ, ಊಟ ಮಾಡಬೇಕು. ರಂಜಮ್ಮ, ಪಾಪ ಬಂದ್ರೆ ಎದ್ದೇಳಮ್ಮ, ಊಟ ಮಾಡಬೇಕು. ಬಾ ಬಾ ಕಂದ, ಊರ ಕೊಟ್ಬಿಡು, ಎದ್ದೇಳ ಮೇಲೆ, ಪಾಪ ಬೈತಾರ ಮೇಲೆ. ಏ ರಾಯು, ಬೀಳ್ತೀಯ ಕಂಡ್ಲಾ?
ಇಲ್ಲ, ಅವನು ಇಳ್ಕೊಂತಾನೈತೆ.
ಎತ್ತಿಂದೆ ಪೂಜಾ ಮಾಡೋ ಎತ್ತಿಕೋ.
ತಿನ್ಬೇಕಾದ್ರೆ ನೋಡೋದು, ಬಿಟ್ಟಾಕ ನೋಡಲ್ಲ. ಬಾಯೇ ತೆಗಿಯಲ್ಲ.
ಇಲ್ ಬಾಮ್ಮ
ಅಜ್ಜಿ, ನಮ್ಮ ಅಜ್ಜಿ ಎತ್ಕೊಂಡು ಎತ್ಕೊಂಡು ಹಾಳು ಮಾಡಾಕ್ತಾನೆ.
ಗಗನ್, ರಂಜು ಬಾ ರಂಜು.
ಜಾಸ್ತಿ ಆದ್ರೆ ನಾನು ತಿಂತಾ ಇಲ್ಲ. ಎಲ್ಲ ಯಾಕೆ ಹಿಂಗಾಡ್ತೀರಾ?
ಅಯ್ಯೋ ನೋಡು
ಏ, ಊಟ ತಿನ್ನೋಕೆ ಗೋಳಾಡ್ತಾವಮ್ಮ.
ಮಾ, ಆ ಇದು ಒಡೆ ದಂಡ್ಸಮ್ಮ, ಇನ್ನೊಂದು ಒಬ್ಬ ಹಾಕೋಣ. ಬಿಸಿ ಬಿಸಿ ಇದು ಸ್ವಲ್ಪ ತೆಳ್ಳಗೆ ತಟ್ಟು, ಇವ್ರು ತೆಳ್ಳಗಿಷ್ಟ ಅಂತ ವಡೆ.
ನೀನ್ ಹಾಕ್ತೀಯ ನೋಡ, ಹಂಗೆ ಹಾಕು
ಹ್ಞೂ, ತೆಳ್ಳಗೊಂದು ಒಬ್ಬೆ ಅನ್ಸು, ತರ್ತೀನಿ ನಾನು.
ಚಿಕ್ಕದಾಗಿ ಮಾರಕ್ ಹಾಕ್ದಂಗೆ.
ಬಾಮ್ಮ ಗಗನ್.
ಒಂಚೂರು ಐದಾರು ರೈಸ್
ಮಾರಕ್ಕ.
ಸಾಕಮ್ಮ. ಅವಳು ನೋಡೋಣ, ಆಮೇಲೆ ಹಾಕೊಂಡು.
ಸಾಸಾಕು ಹೋವಿ, ಸಾಸಾಕು,
ಸಾಸ್ ಹಾಕ್ಲಾ?
ಚೆನ್ನಾಗಿ ಸಾಸಾಕು.
ಸಾಸ್ ಹಾಕ್ಲಾ?
ಇಲ್ಲೇ ಕುತ್ಕೊಮ್ಮ ಗಗ್ಗಿ.
ಪನ್ನೀರ್ ಹಾಕೋರೆ, ಫ್ರೈಡ್ ರೈಸ್ ಒಳಗೆ.
ಅಡ್ಡ ಬರ್ತೀಯಾ?
ಸಾಸ್ ಹಾಕ್ಲಾ?
ಓಕೆ ಬಿಡು.
ಸಾಕಂತೆ.
ಏ, ಎಲ್ಲ ಹೋಗ್ಬೇಡ, ಇಲ್ಲೇ ಬಾರೋ, ಮ್ಯಾಟ್ ಮೇಲೆ ಕೂರ್ಬೇಡ.
ಇಲ್ಲ ಇಲ್ಲ ಇಲ್ಲಿ ಬಾಮ್ಮ. ಸಂಕೋಚ ಜಾಸ್ತಿ.
ಕೂತ್ಕೋಬೇಡ, ಪರವಾಗಿಲ್ಲ.
ಬೆಳಕು ಚೆನ್ನಾಗಿ ಬರುತ್ತೆ ಮನೆಗೆಲ್ಲ.
ಗಾಳಿ ಬರ್ತದೆ.
ಮಾ
ಅಮ್ಮಮ್ಮ.
ಮಾ
ಹ್ಮ್ ಆಮೇಲೆ
ಲೈಟಾಗಿ ಬರ್ತದೆ ಮಕ್ಕಳು ಬತ್ಬೇಕಾರೆ ಇನ್ನೊಂಚೂರು ಹಾಕೋಣ.
ಹ್ಮ್ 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 ಆಮೇಲೆ ಹಾಕೊಂಡು.
ಜನ್ಮಾಷ್ಟಮಿ ಜನ್ಮಾಷ್ಟಮಿ.
ಸೊ ನಂತರ ನಮ್ಮ ಹಸ್ಬೆಂಡ್ ಕೂಡ ಬಂದರು ಮನೆಗೆ. ಸೊ ಅವ್ರಿಗೆಲ್ಲ ಊಟ ಬಡಿಸ್ಕೊಟ್ಟು ನಂತರ ನಾನು ಮಗು ಊಟ ತಿಂತಿರಲಿಲ್ಲ ಅಂದರೆ ನನ್ನ ಚಿಕ್ಕ ಮಗ ಅವನಿಗೆ ಸೊ ಇನ್ನೂ ಫೀವರ್ದು ಸ್ವಲ್ಪ ಅದು ಇದೇ ಇರುತ್ತಲ್ವ ಸೈಡ್ ಎಫೆಕ್ಟು. ಸೊ ಅದು ಹೊಟ್ಟೆ ಹಸಿವು ಆಗ್ತಿರಲಿಲ್ಲ. ಸೊ ಅವರಪ್ಪ ಬಂದರೆ ಸ್ವಲ್ಪ ಬೈ ಗದರಿಸ್ತಾರೆ ಅಂತ ಬೈದಲ್ಲಿ ತಿಂತಾನೆ ಅಂತ ಹೇಳಿ ಸೊ ಇಲ್ಲಿ ಕೂರಿಸ್ಕೊಂಡು ತಿಂತಾ ತಿನ್ನಿಸ್ತಾ ಇದ್ದೀನಿ. ಸೊ ಮಗು ತಿಂದ ಮೇಲೆ ನಂಗೊಂದು ಸಮಾಧಾನ, ಆಮೇಲೆ ನಾನು ಊಟ ಮಾಡೋದು. ಸೊ ನನಗಂತೂ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ, ಮಗು ಹೊಟ್ಟೆಗೆ ಏನೂ ತಿಂತಿರಲಿಲ್ಲ. ಸೊ ಯಾವತ್ತೂ ಹುಟ್ಟಿದಾಗಿಂದ ಇಷ್ಟು ಸಫರ್ ಮಾಡಿರಲಿಲ್ಲ, ಅಷ್ಟೊಂದು ಸಫರ್ ಮಾಡಿಬಿಟ್ಟ ಈ ಒಂದು ಸೆವೆನ್ ಡೇಸು. ಸೊ
ಬಾ ಬಾಗಿ ಗಾಗಿ.
ಪಿನ್ ಕೊಡ್ತೀನಿ.
ಊರೆಲ್ಲ ಕೂದ್ಲಿಗೆ ಭಾರ ಇಲ್ಲ. ಕಟ್ ಮಾಡಿ ಕವರ್ಗೆ ಹಾಕೋತೀನಿ ಬಿಡ್ರಿ ಆಮೇಲೆ.
ನೋಡೋಣ, ಅಲ್ಲಿವರೆಗೂ ಹುಡ್ಗ ಆಮೇಲೆ ಹಾಕೊಂಡು
ನಮ್ಮ ಒಳೆ ಹಾಕೊಂತೀಯಾ?
ಹಾಕೊಂಡಂಗೆ ಹಾಕ, ಇಲ್ಲ ಕೈಗೆ ತಗೋ.
ಹಾಕೊಂಬಿಡು ಒಳ್ಳೆ. ಇಲ್ಲ ಬಾಕ್ಸಲ್ಲಿ ಹಂಗೆ ಹಾಕೊಂಡು ಮನೇಲಿ ಹಾಕೊಂಡಂಗೆ ಹಾಕೋ.
ಇಲ್ಲ, ಎರಡೆರಡು ಹಾಕೊಂಡಿದ್ದೆ.
ಹಾಕೋ, ಕುಂಕುಮ ಕೊಟ್ಟಿರೋದು ಒಳ್ಳೇದು.
ಹಾಕಿರ್ತೀನಿ ಬಿಡ್ರಿ, ಇನ್ ಬಾಕ್ಸ್ ಹಾಕಿದ್ರೆ
ರಂಜು ಬಿದ್ದ, ರಂಜು ಬಿದ್ದ, ಬಿದ್ದ
ಬಿದ್ದಿಲ್ಲ ಬಿದ್ದಿಲ್ಲ.
ಬಾಕ್ಸ್ ಇಟ್ಟಿಲ್ಲ, ಬಿಚ್ಚಿಟ್ಟಾಗ ಹಂಗೆ ಹಾಕಿರ್ತೀನಿ,
ಬಿದ್ದ.
ಹಾಂ ಹಾಂ ಬಾಕ್ಸ್
ಕಪ್ಪಾಗಲ್ಲ.
ಇಲ್ಲಿ ಹಿಡ್ಕೊಂಡು ಮಾಡೋದು.
ಇಟ್ಟಿರ್ತೀನಿ.
ಆ ಬ್ಯಾಗ್ ಐತೆ, ಕವರ್ ಅವಳು ಕೊಡು, ಹಾಕೋ ಇಕ್ಕೋತಾನೆ. ಅವನಿಗೂ ಒಂದು ತಾಂಬೂಲ ಕೊಟ್ಟೆ, ಇದ್ರಲ್ಲಿ ಕೊಟ್ಟು ಇದ್ಯಾರ್ದಿದೆ?
ಕೊಡ್ತೀನಿ. ಅವನಿಗೆ ಇಲ್ಲ
ಅಜ್ಜನ.
ಓ, ವಿಡಿಯೋ ಮಾಡ್ತಾವ್ರೆ ಇವರು. ನಾನು ಮಾಡು ಮಾಡು.
ಬಿಡ್ಬೇಕಲ್ಲ, ಸಾಕು.
ತಟ್ಟೆ
ಇಲ್ಲಿ ತಟ್ಟೆಲಿ
ಇವರಿಗೆ ಮಾಡಬೇಕು ಮಾಡಬೇಕು ಅಂತ.
ಇಟ್ಕೊಬೇಕಂತೆ. ನೋಡ್ತೀನಿ.
ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಇರ್ಲಿ ಬಿಡಮ್ಮ, ಮದ್ವೆ ಗೋಬಿ
ಅದೇ ಅಲ್ಲೆಲ್ಲ
ಈ ವರ್ಷ ಇವನು ಬೇರೆ ಸೆಂಟ್ರಲ್ ಬಂದಿದ್ದಾನೆ.
ಇದ್ದ ಸ್ವಲ್ಪ ಲೈಟ್.
ಯಾವಾಗಲೇ ಬೆಳ್ತಿದ್ದ ಹಂಗೆ ಹತ್ತವನೇನೋ ನೋಡ್ರಿ ಆಮೇಲೆ.
ಕಣ್ಣಿದ್ಯಾ ನಿಂಗೆ?
ಗಗಿ, ಏಯ್ ಏಯ್, ಸುಮ್ಮನೆ.
ಕಣ್ಣಿದ್ಯಾ ನಿಂಗೆ? ಮಾಡಿ
ಇದ್ದಂಗಿದ್ದೀನಿ ತಲೆ ಕೆದ್ರಕೊಂಡು.
ನೀನು ಬರ್ತಾ ಇಲ್ಲ ಬಿಡು.
ಸೊ ಈಗ ನನ್ನ ತಂಗಿಗೂ ಕೂಡ ಗೌರಿ ಹಬ್ಬದ ಬಾಗಿಣ ಕೊಟ್ಟು ಹಾಗೆ ಕುಂಕುಮವನ್ನು ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೊ ನಮ್ಮ ಹೆಣ್ಮಕ್ಳಿಗೆ ಇದೇ ಒಂದು ತುಂಬಾ ಮುಖ್ಯವಾದದ್ದಲ್ವ, ಅರಿಶಿನ ಕುಂಕುಮ ಸೌಭಾಗ್ಯನೇ ತುಂಬ ಮುಖ್ಯ. ಸೊ ಯಾರೇ ನಮಗೆ ಅರಿಶಿನ ಕುಂಕುಮ ಕರೆದ್ರೂ ಕೂಡ ಅಷ್ಟೇ, ಯಾವುದೇ ಕಾರಣಕ್ಕೂ ನಾವು ಬರಲ್ಲ ಆಗಲ್ಲ ಅಂತ ಹೇಳಬಾರ್ದು. ಸೊ ಅದನ್ನು ಅದು ಎಂಥವರೇ ಕರೆದ್ರೂ ಕೂಡ ಅಷ್ಟೇ ಹೋಗಿ ಬನ್ನಿ, ತುಂಬ ಒಳ್ಳೆಯದು, ಅದೇ ನಮ್ಗೆ ಯಾವಾಗಲೂ ಕಾಪಾಡುತ್ತೆ.
ಸೊ ಈಗ ಅವಳಿಗೂ ಕೂಡ ಕುಂಕುಮ ಕೊಟ್ಟು ಹಾಗೆಯೇ ಅಮ್ಮಂಗೂ ಕೊಟ್ಟೆ. ನೀವು ಅನ್ಬೋದು ಅಮ್ಮಂಗೂ ಕೊಡ್ತೀರಾ ಅಂತ. ಸೊ ನನ್ನ ಪ್ರಕಾರ ಹೇಳೋದಾದರೆ ಹುಟ್ದಾಗಿಂದ ನಾವು ಅರಿಶಿನ ಕುಂಕುಮ ಹಚ್ಕೊಂಡೇ ಬೆಳೆದಿರ್ತೀವಿ. ಸೊ ಗಂಡ ಈ ಹೋದ್ರು ಅಂದ ತಕ್ಷಣ ಅರಿಶಿನ ಕುಂಕುಮನ ತೆಗಿಬೇಕು, ಅದೇನೋ ಇದು ನನಗೆ ಅಷ್ಟೊಂದು ಸರಿ ಅನಿಸಲ್ಲ. ಸೊ ನಾನು ಆ ಥರ ಎಲ್ಲ ಏನೂ ನೋಡಲ್ಲ. ಅಮ್ಮನಿಗೂ ಕೂಡ ಅಷ್ಟೇ, ಇವ್ರಿಗೆ ಹೇಗೆ ಕೊಟ್ಟನೋ ಹಾಗೆಯೇ ಅಮ್ಮಂಗೂ ಕೂಡ ಕೊಟ್ಟೆ ನಾನು. ಅಮ್ಮ ಹಚ್ಕೊಳ್ಳಲ್ಲ, ಆದರೆ ಈ ಬಾಗಿಣ ಅಂದರೆ ಬ್ಲೌಸ್ ಪೀಸು, ತಾಂಬೂಲ ಅದನ್ನೆಲ್ಲ ನಾನು ಕೊಡ್ತೀನಿ, ನಾನು ನಾನೇ ಹಚ್ತೀನಿ ಕುಂಕುಮ ಇಟ್ಕೊಳ್ಳಮ್ಮ. ಈಗ ನಾವೆಲ್ಲರೂ ದೇವಸ್ಥಾನಕ್ಕೆ ಹೋದರೆ ದೇವ್ರ ಕುಂಕುಮ ಹಚ್ಕೋಬೋದು, ಅದ್ಯಾಕೆ ಮನೇಲಿ ಹಚ್ಕೋಬಾರ್ದು ಅಲ್ವಾ? ಸೊ ಅದೇನೂ ನಿಜವಾಗ್ಲೂ ನನಗೆ ಅರ್ಥನೇ ಆಗಲಿಲ್ಲ. ಅದಾದ ನಂತರ ನಾವು Raksha bandhan ಕೂಡ ಮಾಡ್ಕೊಂಡ್ವಿ. ಸೊ
ಬೇರೆ ನೋಡ್ತಾರೆ.
ಫಾಲೋವರ್ಸ್ ಸರ್ಕಲ್ ಬಂದಿದೆ ಯೂಟ್ಯೂಬ್.
ಹ್ಞೂ, ಬಂದೈತೆ ನಮ್ಮ ಕಾಸು ಕೊಡ್ತೀನಿ.
ಪ್ರೀತಿಯಿಂದ
ಇರ್ಲಿ ಇರ್ಲಿ, ಪರವಾಗಿಲ್ಲ.
ಬೇಡ ಬಿಡ,
ಏ, ಇರ್ಲಿ, ಪರವಾಗಿಲ್ಲ, ಇರ್ಲಿ ಮಲ್ಕ.
ಈ ಕುತ್ಕೊಂಡು ಕ್ಲೀನಾಗಿ ನಮಸ್ಕಾರ ಮಾಡಿಸ್ಕೊಳ್ರಿ ಯಾಕಂದ್ರೆ
ಇರ್ಲಿ ಬಿಡಮ್ಮ.
ಇಲ್ಲ ಏ, ಇಲ್ಲ ಇಲ್ಲ, ಮಡ್ಕೋ.
ಏ ಬೇಡ ಬೇಡ ಬಿಡ,
ಏ, ಇಲ್ಲ, ಹಿಡ್ಕ. ಇಲ್ಲ ಇಲ್ಲ, ಪರವಾಗಿಲ್ಲ, ಇಲ್ಲ.
ಫಸ್ಟ್ ಹಾಕ್ಬಿಡ್ರಿ
ಬೇಡ ಬೇಡ ಬೇಡ, ಸುಮ್ಮನಿರಪ್ಪ.
ಹಿಡ್ಕ ಹಿಡ್ಕ.
ನೂರು ರೂಪಾಯಿ ಕೊಡು ಸಾಕು.
ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ, ಇಟ್ಕ. ಇಲ್ಲ, ಎತ್ಕ ಬೋಮ.
ಹಿಂದಕ್ಕೆ ಹಿಂದಕ್ಕೆ.
ಇರ್ಲಿ.
ಪ್ರೀತಿಯ ತಮ್ಮ ಇವನು,
ತುಂಬಾ ಇಷ್ಟ.
ಅವ್ರ ಪ್ರೀತಿಯಿಂದ ಕಟ್ಟವ್ರೆ.
ಹ್ಮ್ ಮತ್ತೆ ಪ್ರೀತಿ ತಮ್ಮ ಕೊಟ್ಟಿದ್ ಇಸ್ಕೋಬೇಕು.
ಪ್ರೀತಿ ಕೊಟ್ ದುಡ್ಡು ಕೊಟ್ಬಿಟ್ರೇನೆ ಎಲ್ಲ ಪ್ರೀತಿ ಬರೋದು.
ಇರ್ಲಿ ಇರ್ಲಿ, ಎತ್ಕ.
ಬೇಡ ಸುಮ್ನೆ, ಅವ್ರ ಆಸೆ ಅವ್ರ ಪ್ರೀತಿ ಅದು.
ಹಂಗಲ್ಲ ದೊಡಮ್ಮ, ಇಸ್ಕೋಬೇಕು ಸುಮ್ನೆ ರೀ. ಅದ್ ಕರೆಕ್ಟ್, ಇವ್ರು ಕೊಡೋದ್ ಕೊಡ್ಲಿ ಸುಮ್ನೆ. ಓ, ಸರಿ ಇದೀರಾ.
ಏನಾರ ಬೇಕಂದ್ರೆ ವಿರಿನ ನಿನ್ನ ಹತ್ರ ಸ್ಟಿಕ್ ಆಗ್ಬೇಕು ನಾವ್ ಇನ್ಮೇಲೆ.
ಇಲ್ಲ ಇಲ್ಲ, ಬೋಮ ಎತ್ಕ ಅದು.
ಹ್ಞೂ, ಡನ್. ಏ ಬೇಡಪ್ಪ, ಕಾಣಿಸ್ತಾವ್ರಿಬ್ರು.
ಓ,
ಬಾಬಾ
ನೂರು ವರ್ಷ ಇದ್ರ ಕೋಟಿ ಅಷ್ಟು ಸಂಪಾದನೆ ಆಗ್ಲಿ, ಓಕೆನಾ?
ಯಾವಾಗ ಈ ಪ್ರೀತಿ ಹಿಂಗೆ ಇರ್ಲಿ ಮೇಯ್ನು.
ಹ್ಮ್, ಪ್ರೀತಿ ಇರ್ಬೇಕು.
ಹ್ಮ್
ಇದೆಲ್ಲ ಎಲ್ಲ ಪ್ರೀತಿ ಹಿಂಗೆ ಇರ್ಲಿ ಅಷ್ಟೇ.
ಕರೆಕ್ಟ್.
ಪ್ರೀತಿ ಇದ್ರೆ ಎಲ್ಲಾನು.
ಸಾಕ್ ಬಿಡೆ.
ಬಾವು ಬಾವುನ್ ಕರೀರಿ ಈಗ.
ಬಾವನ್ ಕರಿಯಂಗೆ.
ರೀ ನೀನು ಮ್ಯಾಚಿಂಗ್ ಎತ್ಕೊಂಡಮ್ಮ, ಡ್ರೆಸ್ ಮ್ಯಾಚಿಂಗು.
ಹ್ಮ್ ಈಗ ಮ್ಯಾಚ್ ಆಗೋಯ್ತಾ ಬ್ಲ್ಯಾಕ್ ಗಿಂತ?
ಏ ದೊಡ್ಡಿಗೆ ಬೇಕೇನೋ ಕೊಡೆ.
ಒಬ್ಬೊಬ್ಬ ಏನೋ ಇಷ್ಟೊಂದು ದೃಷ್ಟಿ ಆಗೋಯ್ತೆ.
ಆ
ಹ್ಞೂ, ನಡೀರಮ್ಮ, ಟೈಮ್ ಆಯ್ತು.
ಪಟ್ ಪಟ ಅನ್ಬೇಕು.
ತಗೊಳ್ಳಿ.
ಹೋಯ್ತು ಬಿಡ. ನಡೀರಿ.
ಯಾಕಮ್ಮ ಇಲ್ಲಿ ಬರ್ರಿ, ವ್ಯಾನಿಟಿ ಬ್ಯಾಗ್ ಹಾಕೊಂಡು ಇಬ್ರು ನಿಂತ್ಕೊಬರ್ರಿ.
ಹಾ,
ಏ ನಡ್ರಮ್ಮ, ಟೈಮ್ ಆಗುತ್ತಕ್ಕ, ಐದೂವರೆ ಏಳುವರೆ ಆಗೋಗುತ್ತೆ ಅಕ್ಕ.
ಏಳುವರೆ ಎಂಟು ಗಂಟೆ ಆಗ್ಬಿಡ್ತೈತೆ, ಎದ್ದೇಳಮ್ಮ.
ಹ್ಞೂ, ಹೊರಡ್ರಿ ಹೊರಡ್ರಿ.
ಬರ್ಲಾ?
ಅಲ್ಲಿ ದೇವಸ್ಥಾನ.
ಈಗ ಹೊರಡುವಂಥ ಸಮಯ. ಸೊ ಎಲ್ಲನೂ ಆಯಿತು, ಟೈಮ್ ಆಗುತ್ತೆ. ಮತ್ತು ತ್ರೀ ಅವರ್ಸ್ ಜರ್ನಿ ಇಲ್ಲಿಂದ ಅವ್ರಿಗೆ. ಸೊ ಲೇಟ್ ಆಗಿಬಿಡುತ್ತೆ, ಮತ್ತೆ ಬನ್ನಿ ಅಂತ ಐದು ಐದು ಕಾಲು ಐದೂವರೆ ಆಗಿತ್ತು ಅನಿಸುತ್ತೆ. ಐದು ಗಂಟೆನೋ ಐದು ಕಾಲು ಆಗಿತ್ತು, ಸರಿಯಾಗಿ ಟೈಮ್ ನೋಡಲಿಲ್ಲ ನಾನು. ಸೊ ಅದಕ್ಕೆ ಹೊರಡ್ತೀವಿ ಅಂತ ಹೇಳಿ ಈಗೆಲ್ಲ ಹೊರಡ್ತಾ ಇದ್ದಾರೆ. ಇನ್ನು ನನ್ನ ತಂಗಿ ಮಕ್ಕಳು, ನಾನು ಮೀಶೋಯಿಂದ ಈ ಬ್ಯಾಗ್ನ ತರಿಸಿದ್ದೆ, ಮೂರು ಬಂದಿತ್ತು. ಸೊ ಅದರಲ್ಲಿ ಇವ್ರು ಬಂದಾಗೆಲ್ಲ ನನ್ನ ಚಿಕ್ಕ ಮಗಳು, ಅಂದರೆ ನನ್ನ ತಂಗಿ ಚಿಕ್ಕ ಮಗಳಿದ್ದಾಳಲ್ಲ, ಅವಳಿಗೆ ವ್ಯಾನಿಟಿ ಬ್ಯಾಗ್ ಕ್ರೇಜು. ನಂದು ಯಾವುದೇ ಬ್ಯಾಗ್ ಇರಲಿ ಕೇಳಿ ತೊಗೊಂಡು ಹೊರ್ಟೋಗ್ಬಿಡ್ತಾಳೆ. ಸೊ ಅದಕ್ಕೆ ಕೇಳಿದ್ಲು, ಅವಳಿಗೂ ಕೊಟ್ವಿ. ಅದಾದ ನಂತರ ತುಂಬ ಖುಷಿಯಾಗಿದ್ವಿ ಇವತ್ತಿನ ದಿವಸ, ತುಂಬ ಅಂದರೆ ತುಂಬ ಚೆನ್ನಾಗಿ ಹೋಯಿತು. ಸೊ ಈಗ ಅವರನ್ನು ಕಳಿಸ್ಕೊಡೋಕ್ಕೆ ಅಂತ ನಾವು ಕೂಡ ಕೆಳಗಡೆ ಹೋಗ್ತಾಯಿದ್ದೀವಿ.
ಸೊ ಇವರೆಲ್ಲ ಬಂದು ಹೋಗಿದ್ದಕ್ಕೆ ನನ್ನ ಮಗ ಕೂಡ, ಚಿಕ್ಕ ಮಗ ಕೂಡ ಚೆನ್ನಾಗಿ ಚೇತರಿಸ್ಕೊಂಡ ಅಂತ ಹೇಳ್ಬೋದು. ಎದ್ದು ಓಡಾಡೋಕ್ಕೆ ಹಿಂಸೆ ಪಡ್ತಿದ್ದ. ಸೊ ಈಗ ಇವತ್ತು ತುಂಬ ಚೆನ್ನಾಗಿ ಮಧ್ಯಾಹ್ನದ ಮೇಲೆ ಸರಿ ಹೋದ. ಅವನು ಕೂಡ ಎಲ್ಲ ಓಡಾಡಿಕೊಂಡು ಮಕ್ಕಳ ಜೊತೆ ಆಟ ಆಡಿಕೊಂಡು ಚೆನ್ನಾಗಾದ. ಸೊ ಅದೊಂದು ಖುಷಿ. ಜೊತೆಗೆ ನನ್ನ ತಮ್ಮ ತಮ್ಮನ ಹೆಂಡ್ತಿಗೆ ಊಟಕ್ಕೆ ಕರೆದಿದ್ದು, ಅದನ್ನು ನನ್ನ ಮನಸ್ಸಲ್ಲೇ ಇತ್ತು, ಬೇಗ ಕರಿಬೇಕು, ತುಂಬ ದಿನ ಆಗೋಯ್ತು ಅಂತ, ಅದು ಕೂಡ ನೆರವೇರ್ತು. ಹಾಗೆಯೇ ತವ್ರ ಮನೆಯಿಂದ ನನಗೆ ಬಾಗಿಣ ಕೂಡ ನಮ್ಮ ಮನೆಗೆ ಬಂದು ಕೊಟ್ಟಿದ್ದು, ಅದು ಕೂಡ ನೆರವೇರ್ತು. ಒಟ್ಟಾರೆ ಹೇಳ್ಬೇಕಂದ್ರೆ ಇವತ್ತಿನ ದಿವಸ ನನಗೆ ತುಂಬಾ ಖುಷಿ ಪಡಿಸಿದಂತಹ ದಿನ. ಖುಷಿ ಆಯಿತು ಇವರೆಲ್ಲ ಕೂಡ ಬಂದು ಹೋಗಿ. ಸೊ ತವ್ರ ಮನೆ ಅಂದ್ರೇ ಅಷ್ಟೇ ಅಲ್ವಾ, ಹೆಣ್ಮಕ್ಳಿಗೆ ಬೇರೆ ಯಾವುದ್ರಲ್ಲೂ ಇಷ್ಟೊಂದು ಖುಷಿ ಸಂಭ್ರಮ ಸಿಗಲ್ಲ. ತವ್ರ ಮನೆಯವ್ರು ಬಂದಾಗ, ನಾವು ತವ್ರಿಗೆ ಹೋದಾಗ ತುಂಬಾ ಒಂದು ಒಳ್ಳೆ ಫೀಲ್ ಆಗುತ್ತೆ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ. ಸೊ ಇಲ್ಲಿ ನೋಡ್ತಿರ್ಬೋದು, ನನ್ನ ತಂಗಿ ಮಕ್ಳಿಗಂತೂ ನಮ್ಮ ಮನೆಗೆ ಬಂದುಬಿಟ್ರೆ ನನ್ನ ನಾವು ನನ್ನ ಜೊತೆ ನನ್ನ ಮಕ್ಳ ಜೊತೆ, ಹಾಗೆ ನಮ್ಮ ಹಸ್ಬೆಂಡ್ ಅಂದ್ರೂ ಅಷ್ಟೇ, ಈ ಮಕ್ಳಿಗೆ ತುಂಬ ಇಷ್ಟ, ಚೆನ್ನಾಗಿ ನೋಡ್ಕೋತಾರೆ ನಮ್ಮ ಹಸ್ಬೆಂಡ್, ಹೆಣ್ಮಕ್ಳು ಅಂದರೆ ಇಷ್ಟ. ಸೊ ನೋಡ್ತಿರ್ಬೋದು ನಮ್ಮ ಸನ್ನಿಧಿ ತುಂಬ ಡಲ್ ಆಗಿಬಿಡ್ತಾಳೆ ಅವಳು, ಹೋಗ್ಬೇಕಾದ್ರೆ ಹತ್ಕೊಂಡೇ ಬಿಡ್ತಾಳೆ, ಹತ್ಕೊಂಡೇ ಹೋಗೋದು ಅವಳು. ಸೊ ಅವಳಿಗೆ ಇಲ್ಲಿರೋಕ್ಕೆ ಇಷ್ಟ. ಸೊ ಏನೂ ಮಾಡೋಕ್ಕಾಗಲ್ಲ, ಸ್ಕೂಲ್ಗಳು ಅದೆಲ್ಲ ಇರೋದ್ರಿಂದ ಅವ್ರ ಮನೆಗೆ ಅವ್ರು ಹೋಗಲೇಬೇಕು ಅಲ್ವಾ. ಸೊ ನೋಡಿದ್ರಲ್ವಾ, ಇದಿಷ್ಟ ಆಗಿತ್ತು ಇವತ್ತಿನ ಲಾಗು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬಾಯ್, ನಾಳೆ ಮತ್ತೊಂದು ಲಾಗೊಂದಿಗೆ ಸಿಗ್ತೀನಿ.